ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ, ತಮ್ಮ ಬೆಂಬಲ ಎಲ್ಲ ಬೇಕು ನನಗೆ. ತಾವು ಬೆಂಬಲ ನೀಡ್ತಾ ಇದ್ದೀರಿ, ಅದಕ್ಕೆ ಕೃತಜ್ಞನಾಗಿದ್ದೇನೆ. ಹಾಗೆಯೇ ತಮ್ಮ ಬೆಂಬಲದ ಮೂಲಕ ನನ್ನ ಧ್ವನಿಯನ್ನು ಅಡಗಿಸದಂತೆ ನೋಡಿಕೊಂಡಂತಹ ಮಹಾತ್ಮರು ತಾವು. ತಮಗೆಲ್ಲ ಒಳ್ಳೆಯದಾಗಲಿ. ಎಸ್, ಇವತ್ತು ಸಬ್ಜೆಕ್ಟ್ಗೆ ಬರ್ತೀನಿ. ಅದು ನಾನು ಬೆಳಗ್ಗೆ ಬಗ್ಗೆ ಮಾತನಾಡಬೇಕು ಅಂದ ಕಡೆ ಬೇರೆ ಬೇರೆ ಕಾರಣದಿಂದ ನಾನು ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ. ಬೇರೆ ವಿಚಾರ, ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದೆ. ಅದು ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪು ಕೋಟೆಯಲ್ಲಿ ನಿಂತು ದೇಶವನ್ನು ಉದ್ದೇಶಿಸಿ ಮಾಡಿದ ಭಾಷಣ. ಕೆಂಪು ಕೋಟೆಯಲ್ಲಿ ಪ್ರಧಾನಿ ಭಾಷಣ ಮಾಡುವುದೇ ಬಹಳ ಮಹತ್ತರವಾದದ್ದು. ಅದು ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡುವಂತಹದ್ದು. ಈ ಭಾರತ ಎತ್ತ ಸಾಗ್ತಾ ಇದೆ, ಈ ಭಾರತದ ಆರ್ಥಿಕ ಮತ್ತು ಸಾಮಾಜಿಕ ನೀತಿ ಯಾವುದು, ನಾವು ಯಾರ ಪರವಾಗಿದ್ದೇವೆ, ನಾವು ಯಾರ ಪರವಾಗಿಲ್ಲ, ನಾವು ಮುಂದೇನು ಮಾಡ್ತೀವಿ, ಈ ಎಲ್ಲ ವಿಚಾರಗಳ ಒಂದು ಸೂಕ್ಷ್ಮ ಪರಿಚಯವನ್ನು ಈ ಒಂದು ಕೆಂಪು ಕೋಟೆಯ ಭಾಷಣ ಮಾಡುತ್ತೆ. ಆ ಕಾರಣಕ್ಕೆ ಇದು ಐತಿಹಾಸಿಕ ಅಂತ ನಾನು ಕರೆದದ್ದು. ಇದು ಐತಿಹಾಸಿಕ ಭಾಷಣ. ಪ್ರಧಾನಿ ನರೇಂದ್ರ ಮೋದಿಯವರ ಇದು ಮೂರನೆಯ ಅವಧಿಯಲ್ಲಿ ಮಾಡಿದ ಮೊದಲ ಭಾಷಣ ಇದು. ಸೊ ಈ ಮೂರನೇ ಅವಧಿಯಲ್ಲಿ ಮಾಡಿದ ಈ ಭಾಷಣ ಉಳಿದ ಎರಡು ಅವಧಿಗಳಿಗಿಂತ ಯಾವ ರೀತಿ ಭಿನ್ನವಾಗಿತ್ತು? ಪ್ರಧಾನಿಗಳ ಬಾಡಿ ಲ್ಯಾಂಗ್ವೇಜ್ನಲ್ಲಿ, ಅವರು ಮಾತನಾಡುವ ರೀತಿಯಲ್ಲಿ, ವಿಷಯದ ಗ್ರಹಿಸುವಿಕೆ ಮತ್ತು ತಲುಪಿಸುವಿಕೆ, ಇವೆರಡರಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಯಾವ ರೀತಿ ಭಾಷಣ ಮಾಡಿದ್ರು, ಒಟ್ಟಾರೆ what you call in English, that's what is the takeaways ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. What is the takeaways? ಈ ಭಾಷಣದ ಟೇಕ್ ಅವೇಸ್ ಏನು? ಅವರು ಏನನ್ನ ಹೇಳುವುದಕ್ಕೆ ಪ್ರಧಾನಿ ಹೊರಟರು, ಏನು ಹೇಳಿದ್ರು? ಇದನ್ನು ನೋಡುವಾಗ ಒಂದು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾದ್ದು ಅಂದರೆ, ಆರ್ ಎಸ್ ಎಸ್ ಅಜೆಂಡಾವನ್ನು ಇನ್ನೂ ನರೇಂದ್ರ ಮೋದಿ ಈ ಸಂದರ್ಭದಲ್ಲೂ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೆ. ಅವರು ಅದರಿಂದ ವಿಮುಖರಾಗಿಲ್ಲ. ಈ ದೇಶದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಅಬ್ಸಲ್ಯೂಟ್ ಮೆಜಾರಿಟಿ ಕೊಡದಿದ್ದರೂ ಕೂಡ ತೆಲುಗು ದೇಶಂನಂಥ, ಜೆ ಡಿ ಯುನಂಥ ಪಕ್ಷದ ಬೆಂಬಲ ಏನಿದೆ, ಆ ಬೆಂಬಲದ ಅನಿವಾರ್ಯತೆ ಇದ್ದರೂ ಕೂಡ ಮೋದಿ ತಮ್ಮ ಎಜೆಂಡಾದಿಂದ ಹೊರಗಡೆ ಬಂದಿಲ್ಲ. This the first takeaways. The second thing, ನಾವು ಈ ಮೋದಿ ಭಾಷಣದಲ್ಲಿ ಎರಡು ಪ್ರಮುಖ ವಿಚಾರಗಳನ್ನು ಗಮನಿಸಬೇಕು. ಒಂದು, ಅವರು ಒಂದು ದೇಶ ಒಂದು ಚುನಾವಣೆಯ ಪ್ರತಿಪಾದನೆಯನ್ನು ಮುಂದುವರಿಸಿದ್ದಾರೆ. ಅದು B J P R S S agenda.
ಅವರ ಎಲ್ಲವೂ ಒಂದು ಬಹುಮುಖ ಸಂಸ್ಕೃತಿಯ ವಿರೋಧಿಗಳು. ಬಹುಮುಖ ಸಂಸ್ಕೃತಿಯ ಸಮಾಧಿಯ ಮೇಲೆ ಏಕಚಕ್ರಾಧಿಪತ್ಯವನ್ನು ಕಟ್ಟುವ ಮನಸ್ಥಿತಿ ಅವರದ್ದು ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಈಗ ಒಂದು ದೇಶ ಒಂದು ಚುನಾವಣೆಯನ್ನು ಮಾತಾಡ್ತಾರೆ. ಮೊದಲು ಒಂದು ದೇಶ ಒಂದು ಭಾಷೆ ಬಗ್ಗೆ ಮಾತನಾಡ್ತಿದ್ರು, ನಂತರ ಒಂದು ದೇಶ ಒಂದೇ ರಾಜಕೀಯ ಪಕ್ಷದ ಬಗ್ಗೆ ಮಾತಾಡ್ತಿದ್ರು, ಒಂದು ದೇಶ ಒಬ್ಬರೇ ಪ್ರಧಾನಿ, ಇನ್ಯಾರೂ ಆಗಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರ ಲೇಟೆಸ್ಟ್ ನಾವು ಇಟ್ಸ್ ಇವತ್ತು ಕೂಡ ನರೇಂದ್ರ ಮೋದಿಯವರು ಎಸ್ ಒಂದು ದೇಶ ಒಂದು ಚುನಾವಣೆ ಅಂತ ಆದರು. ಅದರ ಜೊತೆಗೆ ಇನ್ನೊಂದು ಬಹಳ ಮಹತ್ವದ್ದು ಅವರು ಮಾತನಾಡಿದ್ದು ಮೋದಿಯವರು, ಅದು ನಾಗರಿಕ ಸಂಹಿತೆಗೆ ಸಂಬಂಧಪಟ್ಟ. ಅದಕ್ಕೆ ಅವರೊಂದು ಹೊಸ ಶಬ್ದವನ್ನು ಇವತ್ತು ಬಳಸಿದರು. ಅದು ಏನಿದೆ, ಇವತ್ತಿನ ಯಾವುದು ನಮ್ಮ ನಾಗರಿಕ ಸಂಹಿತೆಗಳು ಏನಿವೆ ಅದು ಕೋಮುವಾದಿಯಾದದ್ದು ಅನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ರು. ಆದ್ದರಿಂದ ಸೆಕ್ಯುಲರ್ ಆದ ಕಾಮನ್ ಸಿವಿಲ್ ಕೋಡ್ ಬೇಕು, ಸೆಕ್ಯುಲರ್ ಸಿವಿಲ್ ಕೋಡ್ ಅನ್ನುವ ಶಬ್ದವನ್ನು ಪ್ರಧಾನಿ ಬಳಸ್ತಾರೆ. ಸೆಕ್ಯುಲರ್ ಧರ್ಮ ನಿರಪೇಕ್ಷ ಅಂತ ಬರೀತೀವಿ, ಜಾತ್ಯತೀತ ಅಂತ ಬಳಸಲಾಗುತ್ತೆ. ಬಟ್ ಭಾಳಷ್ಟು ಜನ ನನ್ನ ಹಿರಿಯರೆಲ್ಲ ಹೇಳಿದ್ದು ಸೆಕ್ಯುಲರ್ ಶಬ್ದಕ್ಕೆ ಧರ್ಮ ನಿರಪೇಕ್ಷ ಅನ್ನುವುದೇ ಸರಿಯಾದದ್ದೇ ಹೊರತು ಜಾತ್ಯತೀತ ಅನ್ನುವುದಲ್ಲ, ಜಾತಿಗೆ ಅತೀತವಾಗುವುದಲ್ಲ ಅನ್ನೋದು ನನ್ನ ಪತ್ರಕರ್ತ ಹೇಳಿ ಕಳಿಸಿದ್ದು. ಬಟ್ ಈಗ ಅಂಥ ವ್ಯತ್ಯಾಸಗಳು, ಶಬ್ದಗಳ ವ್ಯತ್ಯಾಸ ಇಲ್ಲ, ಈಗಿನ ಕಾಲ ಬೇರೆ, what ever it be. ಅದನ್ನು ಜಾತ್ಯತೀತ ಅಂತ ಕರಿತಿರೋ, ಧರ್ಮ ನಿರಪೇಕ್ಷ ಅಂತ ಕರಿತಿರೋ. ಆದರೆ ಮೋದಿಯವರ ಪ್ರಕಾರ ಈಗಿರುವ ನಾಗರಿಕ ಸಂಹಿತೆ ಏನಿದೆ ಅದು ಕೋಮುವಾದಿ ನಾಗರಿಕ ಸಂಹಿತೆ. ಒಪ್ತೀರಾ ನೀವು ಇದನ್ನು? ಯಾವುದು ಕೋಮುವಾದಿ ನಾಗರಿಕ ಸಂಹಿತೆ? ಭಾರತದಲ್ಲಿ ಎರಡು ನಾಗರಿಕ ಸಂಹಿತೆಗಳಿವೆ. ಒಂದು ಹಿಂದೂ ಲಾ, ಇನ್ನೊಂದು ಮಹಮ್ಮಡಿಯನ್ ಲಾ ಅಲ್ವಾ? ನಮಗೆಲ್ಲ ಗೊತ್ತಿರೋ ವಿಚಾರ ಸಾಮಾನ್ಯವಾಗಿ. ಸೊ ಯಾಕಿದೆ, ಯಾಕೆ ಹಿಂದೂ ಲಾ ಮತ್ತು ಮಹಮ್ಮಡಿಯನ್ ಲಾ ಬೇರೆ ಆಗಿರೋದು ಯಾಕೆ? ಸೊ ಈ ಬೇರೆಯಾಗಿರೋದಿದ್ದನ್ನು ಅದು ಅದು ಕೋಮುವಾದಿ ನಾಗರಿಕ ಸಂಹಿತೆ ಅಂತ ಪ್ರಧಾನಿ ಕರೀತಾರೆ. ಇದು ರಾಜಕೀಯ ಎಜೆಂಡಾದಿಂದ ಹೇಳಿದ್ದು, ಇದು ನಿಜವಾಗಿ ಕೋಮುವಾದಿಯೋ? ನಮ್ಮ ಬಹುತೇಕ ನಾಗರಿಕ ಬದುಕಿರುತ್ತಲ್ಲ, ನಾವು ಬದುಕ್ತೀವಲ್ವ ಸಮಾಜದಲ್ಲಿ. ನೋಡಿ, ಹಲವು ವಿಚಾರಗಳಿವೆ. ಒಂದು, ನೀವು ಇನ್ಹೆರೆಂಟ್ ಲಾ ಅಂತ ನಿಮ್ಮ ಅಂದರೆ ಉತ್ತರದಾಯಿತ್ವ, ಉತ್ತರದಿಂದ ಯಾರಿಗೆ ಹೋಗಬೇಕು ಅನ್ನೋದು ಎಡಾಪ್ಟೇಷನ್ ಲಾ, ಅದು ಧರ್ಮಗಳ ಅದರ ಬಗ್ಗೆ ಮಾತನಾಡ್ತಾ ಹೋಗ್ತವೆ, ಅದರ ಬೇಸ್ ಧರ್ಮ.
ಹಿಂದೂ ನಾಗರಿಕ ಸಂಹಿತೆ ಮತ್ತು ಮುಸ್ಲಿಂ ನಾಗರಿಕ ಸಂಹಿತೆ ವ್ಯತ್ಯಾಸ ಯಾಕಿದೆ ಅಂದರೆ, ನಮ್ಮ ಸಾಮಾಜಿಕ ಬದುಕನ್ನು ನಾವು ಯಾವ ಧರ್ಮವನ್ನು ನಂಬಿರ್ತವೋ ಅವರು ಡಿಕ್ಟೇಟ್ ಮಾಡ್ತಾರೆ. ನಾನು ಹಿಂದೂ ಆಗಿದ್ದರೆ ಹಿಂದೂ ಸಮಾಜ ಕೆಲವೊಂದು ನೀತಿ ನಿಯಮಗಳನ್ನು ಮಾಡಿದೆ. ಆ ನೀತಿ ನಿಯಮಾವಳಿಗಳನ್ನು ಹಿಂದೂ ಲಾ ಅದನ್ನು ಅಳವಡಿಸಿಕೊಂಡಿದೆ. ಹಾಗೆಯೇ ಮಹಮ್ಮದಿಯನ್ ಲಾ ಏನಿದೆ, ಅವರು ಮಹಮ್ಮದೀಯ ನಡವಳಿಕೆಗಳು, ಧರ್ಮ, ಸಾಮಾಜಿಕ ನಡವಳಿಕೆಗಳೇನಿವೆ ಅದರ ಆಧಾರದ ಮೇಲೆ ಆ ಲಾವನ್ನು, ಆ ಕಾನೂನನ್ನು ರಚಿಸಲಾಗಿದೆ, ಸಂಹಿತೆಯನ್ನು ರಚಿಸಲಾಗಿದೆ. ಈ ಸಮಾಜದಲ್ಲಿ ಧರ್ಮ ಅನ್ನುವುದು ಸತ್ಯ ಆಗಿರುವುದರಿಂದ, ನಾವು ಧರ್ಮವನ್ನು ಬಿಟ್ಟು ಇಲ್ಲದೇ ಇರೋದರಿಂದ, ಧರ್ಮ ನಮ್ಮನ್ನು ಡಿಕ್ಟೇಟ್ ಮಾಡೋದರಿಂದ, ಧರ್ಮವನ್ನು ಹೊರತುಪಡಿಸಿ ನಾಗರಿಕ ಸಂಹಿತೆಯನ್ನು ಹೇಗಿಡೋಕ್ಕೆ ಸಾಧ್ಯ? Modi and B J P R S S people will have to answer my question. ನೀವು ಜಾತ್ಯತೀತ ಅಂತ ಕರೆಯುವ ಮೂಲಕ ನೀವು ಮಾಡುತ್ತಿರುವುದೇನು? ಮಹಮ್ಮದಿಯನ್ ಲಾವನ್ನು ತೆಗೆದುಹಾಕಿ ಏಕರೂಪ ನಾಗರಿಕ ಸಂಹಿತೆ ಅಂತಂದು ಹಿಂದೂ ಸಾಮಾಜಿಕ ನಡವಳಿಕೆಗಳನ್ನು, ಆರ್ ಎಸ್ ಎಸ್ ನಡವಳಿಕೆಗಳನ್ನು ತಂದು ಅದನ್ನು ಮಹಮ್ಮದೀಯರ ಮೇಲೆ ಹೇರ್ತಿದ್ದೀರಿ, ಅಲ್ಪಸಂಖ್ಯಾತರ ಮೇಲೆ ಹೇರ್ತಿದ್ದೀರಿ. ಮೇಲ್ನೋಟಕ್ಕೆ ಇದು ಬಹುದೊಡ್ಡ ಕ್ರಾಂತಿಕಾರಿಕ ಆದದ್ದು. ಈ ದೇಶದಲ್ಲಿ ಒಂದು ನೆಲ, ಒಂದು ಭಾಷೆ, ಒಂದು ಚುನಾವಣೆ, ಒಂದು ಧರ್ಮ, ಒಂದೇ ನಡವಳಿಕೆ, ಏಕರೂಪ. Not not that. ನೀವು ಇಸ್ಲಾಂ ಮತ್ತು ಬೇರೆ ಧಾರ್ಮಿಕ ನಂಬಿಕೆಯ ಜನ ಏನಿದ್ದಾರೆ ಅವರ ಧಾರ್ಮಿಕ ನಂಬಿಕೆಯ ಮೇಲೆ ದಾಳಿ ನಡೆಸುವುದ ನಡೆಸುವುದಕ್ಕಾಗಿ ರೂಪಿಸಿದ ಷಡ್ಯಂತ್ರ. ಈಗಲೇ ಅದು ಪ್ರಾರಂಭ ಆಗಿದೆ. ಈಗ ನೀವು ತಲಾಖದ್ದು ಏನೇ ಇರಲಿ ಅದು ತೆಗೆದಾಕ್ಬಿಟ್ಟು ನಾನು ಮಹಿಳೆಯರ ಪರವಾಗಿ ಅಲ್ಲ, ನೀವು you want to deny what Quran says. ಅಂದರೆ ಮುಸ್ಲಿಂ ಧಾರ್ಮಿಕ ನಂಬಿಕೆಗಳನ್ನು ನಿರಾಕರಿಸುತ್ತಾ ಹಿಂದೂ ಧಾರ್ಮಿಕ ನಂಬಿಕೆ ಮಹಾನ್ ಸೆಕ್ಯುಲರ್ ಆದ್ದು ಅಂತ ಇಡೀ ಭಾರತೀಯರ ಮೇಲೆ ಹೇರುವ ಷಡ್ಯಂತ್ರದ ಒಂದು ಭಾಗ ಇದು. ಆ ಮೂಲಕ ಇನ್ನೊಂದು ಧಾರ್ಮಿಕ ನಂಬಿಕೆಯನ್ನು ಸಂಪೂರ್ಣವಾಗಿ ಅಳಿಸಾಕ್ಬಿಟ್ಟು ನಾಶಪಡಿಸ್ಬಿಟ್ಟು ಅದರ ಮೇಲೆ ನಿಮ್ಮ ಆರ್ ಎಸ್ ಎಸ್ ಸಾಮ್ರಾಜ್ಯವನ್ನು ಕಟ್ಟುವಂಥದ್ದು. ಅದನ್ನು ಇವತ್ತು ಮೋದಿ ಸಾಹೇಬರು ಹೇಳಿದ್ದಾರೆ. ಅದಕ್ಕೆ ಅವರು ಹೆಸರಿಟ್ಟಿರುವುದು ಸೆಕ್ಯುಲರ್ ನಾಗರಿಕ ಸಂಹಿತೆ ಅಂತ. ಸೆಕ್ಯುಲರಿಸಮ್ಗೂ ಬಿ ಜೆ ಪಿಗೂ ಆರ್ ಎಸ್ ಎಸ್ಗೂ ಸಂಬಂಧ ಇದೆಯಾ ಈ ದೇಶದಲ್ಲಿ? ಇದೆಯಾ? ಯಾರು ಕಿವಿ ಮೇಲೆ ಲಾಲ್ ಬಾಗು ಕಬ್ಬನ್ ಪಾರ್ಕು ಇಡಕ್ಕೆ ಹೊರಟುಬಿಟ್ರೆ ನಮ್ಮ ಪ್ರಧಾನಿಗಳು, ಅವರ ಪಡೆ ಇನ್ನೊಂದು ಎಲ್ಲಿದೆ? Not at all. ನಿಮ್ಮ ಉದ್ದೇಶ ಬಹಳ ಸ್ಪಷ್ಟ, ಹಿಂದೂ ರಾಷ್ಟ್ರ ಮಾಡುವುದಕ್ಕೆ, ಹಾಗೆಯೇ ಆರ್ ಎಸ್ ಎಸ್ ಎಜೆಂಡಾ ಅಂತ ಅದಕ್ಕೆ ಹೊರಟಿದ್ದೀರಿ. ನಾನು second I come to the end part of my analysis. ಒಂದು, ಇದಕ್ಕೆ ತೆಲುಗು ದೇಶ ಮತ್ತು ಜೆ ಡಿ ಯು ಯಾವ ಪ್ರತಿಕ್ರಿಯೆ ನೀಡ್ತವೆ, ಇದು ಕುತೂಹಲಕರವಾದದ್ದು.
ಯಾಕೆಂದರೆ ಜೆ ಡಿ ಯು ಮತ್ತು ತೆಲುಗು ದೇಶಂ ಎರಡೂ ಕೂಡ ಮುಸ್ಲಿಂ ಮತದ ಮೇಲೆ ಅವಲಂಬಿತ ಆಗಿದೆ. ಪ್ರಧಾನಿಯವರ ಈ ಒಂದು ಹೇಳಿಕೆಯ ನಂತರ ಈ ಎರಡು ಪಕ್ಷಗಳ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಸೊ ಜೆ ಡಿ ಯು ಪ್ರತಿನಿಧಿ ತ್ಯಾಗಿ ಅವರು ಇಂಡಿಯಾ ಎಕ್ಸ್ಪ್ರೆಸ್ ಜೊತೆ ಮಾತನಾಡಿದ್ದಾರೆ. ಮಾತನಾಡ್ತಾ ಅವರೊಂದು ಮಾತನ್ನು ಹೇಳಿದ್ದಾರೆ. ತೆಲುಗು ದೇಶಂ ರಿಯಾಕ್ಷನ್ ಕೂಡ ಹಾಗೆ ಇದೆ. ನಾವು ಈ ಸರ್ಕಾರಕ್ಕೆ ಬೆಂಬಲ ಕೊಡುವ ಸಂದರ್ಭದಲ್ಲಿ ಯಾವ ಯಾವ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ವಿ, ಅದರ ಬಗ್ಗೆ ವಿಸ್ತೃತವಾದ ಚರ್ಚೆ ನಡೆದೇ ಇಲ್ಲ. That means ಇವತ್ತು ಕೆಂಪುಕೋಟೆಯಲ್ಲಿ ಪ್ರಧಾನಿಯವರು ಏನು ಹೇಳಿದ್ರು ಅದರ ಟೇಕ್ ಅವೇಸ್ ಬಗ್ಗೆ ನಾವೇನು ಡಿಸ್ಕಸ್ ಮಾಡ್ತಾ ಇದ್ದೀವಿ, the secular common civil code, secular civil code, whatever it may be. So ಅದರ ಬಗ್ಗೆ ಮಿತ್ರ ಪಕ್ಷಗಳ ಬಗ್ಗೆ ಚರ್ಚೆ ನಡೆಸಿಲ್ಲ. ಅಂದರೆ ಜೆ ಡಿ ಯು ಜೊತೆ ಚರ್ಚೆಯಾಗಿಲ್ಲ, ತೆಲುಗು ದೇಶಂ ಜೊತೆ ಮೋದಿಯವರು ಚರ್ಚೆ ಮಾಡಿಲ್ಲ. ಅದರಂತೆ ಎಲ್ ಜೆ ಪಿ ಅಂತ ಇನ್ನೊಂದು ಪಕ್ಷ ಇದೆಯಲ್ಲ, ನಮ್ಮ ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗನ ಪಕ್ಷ, ಅದು ಅವ್ರ ಜೊತೆ ಚರ್ಚೆ ಇಲ್ಲ. ಈ ಮೂರು ಪಕ್ಷಗಳು ಬಹುಮಟ್ಟಿಗೆ ನನಗನ್ನಿಸುವ ಹಾಗೆ ಇವರ ಈ ಸೆಕ್ಯುಲರ್ ನಾಗರಿಕ ಸಂಹಿತೆ ಏನಿದೆ ಇದರ ಬಗ್ಗೆ they have their own objection and reservation. ಆ ಒಂದು ಇದು ಬರ್ತಾ ಇದು ಯಾವ ಯಾವ ಟರ್ಮ್ ತಗೊಳುತ್ತೆ ಇನ್ನೊಂದು ತಗೊಳುತ್ತೆ ನೋಡಬೇಕು. ಆದರೆ ಮೋದಿ ಸಾಹೇಬರಿಗೆ B J P R S S ಎಜೆಂಡಾವನ್ನು implement ಮಾಡೋದು ಭಾಳಷ್ಟು ಕಷ್ಟದಾಯಕ, ಇವತ್ತು ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿಯೇ ಅವರ ಧ್ವನಿ ಇಳಿತಾಗಿದೆ, ಕುಣಿದಾಡುವ ಆ ಸ್ಥಿತಿ ಇಲ್ಲ. ಚುನಾವಣಾ ಭಾಷಣದಂತೆ ಕೆಂಪುಕೋಟೆಯಲ್ಲಿ ಭಾಷಣ ಮಾಡ್ತಿದ್ದವರು ಇವತ್ತು ಮೈಲ್ಡ್ ಆಗಿದ್ದಾರೆ. ಮುಂದೇನು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಆರ್ ಎಸ್ ಎಜೆಂಡಾ ನಾವು ಬದ್ಧನಾಗಿದ್ದೀನಿ ಅಂತ ಜನರಿಗೆ ತಿಳಿಸ್ಬೇಕಾಗಿತ್ತು. ಆ ತಿಳಿಸ್ ಕೆಲಸವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮತ್ತೆ ಮಾತನಾಡೋಣ. ನಾನು ಹೇಳಿದ ಬಗ್ಗೆ ಆಲೋಚನೆ ಮಾಡಿ, ಥಿಂಕ್ ಮಾಡಿ, ಆಲೋಚನೆ ಮಾಡೋದನ್ನು ಬಿಡಬೇಡಿ. ಬೈಯೋದಲ್ಲ, ಆಲೋಚನೆ ಬೈಯೋದಲ್ಲ. ಬೈಯುವವನು ನಿಸ್ಸಹಾಯಕ. ಯಾರು ಸೋಲ್ತಾರೋ ಅವರು ಬೈತಾರೆ, ಅವರಿಗೆ ಮಾನಸಿಕ ಸ್ಥಿಮಿತತೆ ಇರಲ್ಲ. ಆದ್ದರಿಂದ ನೀವು ಬೈದರೆ ಏನು ಬೇಜಾರಿಲ್ಲ ನನಗೆ, ಬೈಕೊಳ್ಳಿ. ಆದರೆ ಬೈಯುವುದನ್ನು ಬಿಟ್ಟು ಆಲೋಚನೆ ಮಾಡಿ, ಅದು ನಿಮಗೆ ಒಳ್ಳೆಯದು, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದುವೇ ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಈ ಸಂಜೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.